ಕಾಲು ಉತ್ಕೋತದ ಒಳಗಡೆ ಆಗಲ್ಲ.
ಎಲ್ಲಿಗೆ ಹೋಯ್ತಿರೋದು?
ಒಳಕ್ಕಾಗಲ್ಲ.
ಕರ್ಬೇನ್ ಸೊಪ್ಪು ಕಿತ್ಕೊಳಕ ನೀವು?
ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel, welcome back to my new vlog. So friends, ಈ ವ್ಲಾಗ್ ಬಂದು ನಮ್ಮೂರಿನ ಜಾತ್ರೆ ವಿಶೇಷದ ಒಂದು ವ್ಲಾಗ್ ಆಗಿರುತ್ತೆ. ಈ ವ್ಲಾಗಲ್ಲಿ ನಾನು ನಮ್ಮೂರಲ್ಲಿ ಹೇಗೆಲ್ಲ ಜಾತ್ರೆ ಮಾಡಿದ್ರು ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸೋ ಪ್ರಯತ್ನ ಮಾಡಿದ್ದೀನಿ. ಸೊ ಜಾತ್ರೆ ಹೇಗೆಲ್ಲ ಮಾಡಿದ್ರು, ಹೇಗೆಲ್ಲ ಆಯಿತು ಅನ್ನೋದನ್ನು ಮೊದಲನೇದಾಗಿ ನೋಡ್ಕೊಂಬರೋಣ. ಅದಾದಮೇಲೆ ಜಾತ್ರೆ ಆದಮೇಲೆ ಎಲ್ಲೋಗಿದ್ವಿ, ಫ್ಯಾಮಿಲಿ ಜೊತೆ ಹೇಗೆಲ್ಲ ಫನ್ ಮಾಡಿದ್ವಿ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಜಾತ್ರೆ ಹೇಗೆ ನಡೀತು ನೋಡ್ಕೊಂಬರೋಣ. ಮೊದಲನೇದಾಗಿ ನಮ್ಮೂರು ಒಂದು ಚಾಮರಾಜನಗರ ಡಿಸ್ಟಿಕ್ಗೆ ಸೇರಿದಂಥ ಗುಂಡ್ಲುಪೇಟೆ ತಾಲೂಕಾಗಿರುತ್ತೆ. ಗುಂಡ್ಲುಪೇಟೆ ತಾಲೂಕಲ್ಲಿ ಗ್ರಾಮದೇವತೆ ಜಾತ್ರೆಯನ್ನು ಮಾಡ್ತಾರೆ. ಸೊ ಪಟ್ಲದಮ್ಮನ ದೇವರ ಒಂದು ಜಾತ್ರೆ ಮಹೋತ್ಸವ ಇದು. ಸೊ ಇದು May in the month of ಮೇಯಲ್ಲಿ ಆಗಿದ್ದು. ಸೊ ಅದನ್ನು ನಿಮಗೆ ತೋರಿಸೋ ಪ್ರಯತ್ನ ಮಾಡಿದ್ದೀನಿ. ಹೆಂಗೆ ಹೇಗೆಲ್ಲ ಜಾತ್ರೆ ನಡೀತು ಒಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಸೊ ವಿಡಿಯೋ ಲೆಂತ್ ಆಗಿಬಿಡುತ್ತೆ ಅಂತೇಳಿ ಒಂದು ಸಣ್ಣ ಸಣ್ಣದಾಗಿ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ಅದನ್ನು ನಿಮಗೆ ತೋರಿಸ್ತೀನಿ. ಬನ್ನಿ, ಹೇಗೆ ನಡೀತು ಜಾತ್ರೆ ನೋಡ್ಕೊಂಬರೋಣ.
ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ವ, ಈ ಥರ ನಮ್ಮೂರಿನ ಜಾತ್ರೆನ ಮಾಡ್ತಾರೆ. ಇದನ್ನು ನಾವು ವರ್ಷಕ್ಕೊಂದ್ಸಲ ಜಾತ್ರೆಯನ್ನು ಮಾಡ್ತಾರೆ. ಸೊ ಮೆರವಣಿಗೆ ಎಲ್ಲ ಹೋದ್ಮೇಲೆ ಕೊನೆಯದಾಗಿ ದೇವರ ಮೆರವಣಿಗೆ ಬರುತ್ತೆ. ಇದು ದೇವರ ಕಳಸಗಳನ್ನು ಹೊತ್ತ ಮಕ್ಕಳು ಈ ಥರ ಈ ಥರ ಹೊತ್ಕೊಂಡಿರ್ತಾರೆ ಕಳಸಗಳನ್ನು. ಇದಾದಮೇಲೆ ಕೊನೆಯದಾಗಿ ದೇವರ ಮೆರವಣಿಗೆ ಬರುತ್ತೆ. ನೋಡ್ಬೋದು ನೀವು, ಇದೇನೇ ಪಟ್ಲದಮ್ಮ ದೇವಿಯ ಒಂದು ಮೆರವಣಿಗೆ. ಈ ದೇವಿಯ ಜಾತ್ರೆಯನ್ನೇ ಇಲ್ಲಿ ಮಾಡೋದು. ದೇವರ ಮೆರವಣಿಗೆ ಬಂದು ಸಂಜೆ ಒಂದು ಸಲ ಆಗಿರುತ್ತೆ. ಇವಾಗ ಏನು ತೋರಿಸ್ತಾ ಇದ್ದೀನಲ್ಲ, ಇದು ಸಂಜೆ ಐದೂವರೆ ಆರು ಗಂಟೆಯಲ್ಲಿ ಆಗಿರೋದು. ಅದಾದಮೇಲೆ ನೈಟ್ ಒಂದು ಸಲ ಮೆರವಣಿಗೆ ಆಗುತ್ತೆ. ಅದು ಮನೆ ಹತ್ರ ಬರುತ್ತೆ ಮೆರವಣಿಗೆ. ಸೊ ಅದನ್ನು ಕೂಡ ನಿಮಗೆ ತೋರಿಸ್ತೀನಿ. ಇದು ಕೊನೆಯದಾಗಿ ದೇವರು ಮೆರವಣಿಗೆ ಆಗುತ್ತೆ ಮನೆ ಹತ್ರ. ಅದು ಯಾರೆಲ್ಲ ಸಂಜೆ ಪೂಜೆ ಮಾಡ್ಸೋಕ್ಕಾಗಿರಲ್ಲ ಅವರು ಮನೆ ಮುಂದೆ ಈ ಥರ ಮೆರವಣಿಗೆ ಬಂದಾಗ ಆವಾಗ ಪೂಜೆ ಮಾಡಿಸ್ಕೋತಾರೆ. ಸೊ ನೋಡಿದ್ರಲ್ವ ಫ್ರೆಂಡ್ಸ್, ಈ ಥರ ನಮ್ಮೂರಲ್ಲಿ ಜಾತ್ರೆಯನ್ನು ಮಾಡ್ತಾರೆ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಯಾರಿಗಾದರೂ ಬೋರ್ ಆಗಿದ್ದರೆ ವೀಡಿಯೋನ ಸ್ಕಿಪ್ ಮಾಡಿ ದೇವರನ್ನು ಮಾತ್ರ ನೋಡಿ ಅಂತ ಹೇಳ್ತಾ, ನೆಕ್ಸ್ಟು ಜಾತ್ರೆಯ ಮುಗಿದ ನೆಕ್ಸ್ಟ್ ಡೇ ಏನೆಲ್ಲ ಆಯಿತು, ಎಲ್ಲಿಗೆಲ್ಲ ಹೋಗಿದ್ವಿ, ಫ್ಯಾಮಿಲಿ ಎಲ್ಲ ಹೇಗೆ ಫನ್ ಮಾಡಿದ್ವಿ ಅನ್ನೋದನ್ನು ಕೂಡ ನಿಮ್ಗೆ ತೋರಿಸ್ತೀನಿ. ಬನ್ನಿ, ಎಲ್ಲಿಗೆ ಹೋಗ್ತಿದ್ದೀವಿ ನೋಡ್ಕೊಂಬರೋಣ. ಸೊ ನಾವಿವಾಗ ಹೋಗ್ತಾ ಇರೋದು ಜಮೀನಿಗೆ. ಅಲ್ಲೇ ಎಲ್ಲರೂ ಫ್ಯಾಮಿಲಿ ಎಲ್ಲ ಸೇರಿಕೊಂಡು ಅಲ್ಲೇ ಒಂದು ಫಾರ್ಮ್ ಹೌಸ್ ಇದೆ. ಸೊ ಅಲ್ಲೇ ಹೋಗಿ ಅಡುಗೆ ಎಲ್ಲ ಮಾಡಿಕೊಂಡು ಅಲ್ಲೇ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಬರೋಣ ಅಂತ ಎಲ್ಲ ಫ್ಯಾಮಿಲಿ ಎಲ್ಲ ಸೇರ್ಕೊಂಡು ಹೋಗ್ತಾ ಇದ್ವಿ. ಹೇಗೆಲ್ಲ ಆಯಿತು ಅವತ್ತಿನ ದಿನ ನೋಡ್ಕೊಂಬರೋಣ ಅಲ್ವಾ. ಆವತ್ತಿನ ದಿನ ಅಲ್ಲೇ ಎಲ್ಲರೂ ಎಲ್ಲರೂ ಸೇರಿಕೊಂಡು ಅಡುಗೆ ಮಾಡಿಕೊಂಡು ಎಲ್ಲರೂ ಸ್ವಲ್ಪ ಹೊತ್ತಲ್ಲೇ ಟೈಮ್ ಸ್ಪೆಂಡ್ ಮಾಡಿ ಎಂಜಾಯ್ ಮಾಡಿಕೊಂಡು ಬಂದ್ವಿ. ಸೊ ಅಡುಗೆ ಅಂದರೆ ನಮ್ಮಲ್ಲಿ ವಿಶೇಷ ಅಂದರೆ ಅಫ್ಕೋರ್ಸ್ ನಾನ್ ವೆಜ್ಜೇ. ಅವತ್ತು ಎಲ್ಲರೂ ನಾನ್ ವೆಜ್ ಮಾಡಿದರು. ನಾನ್ ವೆಜ್ ಮಾಡಿಕೊಂಡು ಅಲ್ಲೇ ಊಟ ಮಾಡಿಕೊಂಡು ಎಲ್ಲರೂ ಫನ್ ಮಾಡಿಕೊಂಡು ಮಾತಾಡಿಕೊಂಡು ಹರಟೆ ಹೊಡ್ಕೊಂಡು ಬಂದ್ವಿ. ಸೊ ಹೇಗೆಲ್ಲ ಆಯಿತು ನೋಡೋಣ.
ಸುಮಿ, ಚೆನ್ನಾಗೈತಾ? ಚೆನ್ನಾಗಿಲ್ಲ.
ಒಂದ್ ಫೋರ್ ಒಂದ್ ಫೋರ್ ಅಂತ ತಿನ್ಬೇಕು.
ಸರ್ಸಿ.
ಯಾರ್ದದು? ಯಾಕೆ?
ಸೀನುನ ಸರ್ಸಿ ಸೇಬ್ ನೀವು ಹಾಕಿದ್ದು. ಎಲ್ಲರದು ಊಟ ಆಯಿತು. ಊಟ ಆಗಿ ಎಲ್ಲರೂ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ.
ಹಲಸಿನಕಾಯಿ ಕುಯ್ಯಕ್ ಹೋಗ್ತಿದೀವಿ.
ಏ ಚಪ್ಪಲ ಹೋಗಲ್ಲ.
ಕೃಷ್ಣಪ್ಪ, ನೀನೇ ಹಲಸಿನ ಮರ ಹಾಕಿದ್ದು?
ಹ್ಮ್
ಹಲಸಿನಕಾಯಿ ಬಿಟ್ಬಿಡೋದು ಅಷ್ಟು ಬೇಗ?
ಹ್ಮ್.
ಏನು ಮಾಡ್ಬೇಕೀಗ? ಇದೇ ನ್ಯೂಸ್ ಚಾನಲ?
ಹಲೋ.
ಏನೇ ಹೇಳು ಇನ್ನೊಂದ್ಸಲ. ಹಲಸಿನಕಾಯಿ ಕೀಳಕ್ ಹೋಗ್ತಿದ್ದಾರೆ ಎಲ್ರು. ಹ್ಮ್ ಹಲಸಿನ ಹಣ್ಣು ಕಿತ್ಕೊಂಡ್ ಬರ್ತಾ ಇದಾರೆ ನೋಡಿ ಎಲ್ರು. ಇವಳು ಕರ್ಬೇನ್ ಸೊಪ್ಪು ಕೀಳ್ತಾ ಇದ್ದಾಳೆ ಸೋನು. ಇವಳು ಹಲಸಿನಕಾಯಿ ಕಿತ್ಕೋಬೇಕು ಅಂತ ಬಹಳ ಪ್ರಯತ್ನ ಪಟ್ಲು, ಬಟ್ ಆಗ್ಲಿಲ್ಲ ಹೋಗಕ್ಕೆ.
ಇಪ್ಪತ್ತು ಜನ ಇದಾರ.
ನನ್ನ ಅವತಾರದಲ್ಲೆಲ್ಲ ಯಾಕಂದ
ಕಾಲು ಉತ್ಕೋತದ ಒಳಗಡೆಗ, ಆಗಲ್ಲ.
ಎಲ್ಲಿಗೆ ಹೋಯ್ತಿರೋದು?
ಒಳಕ್ಕಾಗಲ್ಲ.
ಮುಂದಿದ್ದ
ಕರ್ಬೇನ್ ಸೊಪ್ಪು ಕಿತ್ಕೊಳಕ
ಹ್ಮ್ ಇನ್ನೇನವ
ನೀವು?
ನಾನು ಕರಿಬೇವಿನ ಸೊಪ್ಪು ತಗೋತೀನಿ.
ಎಲ್ಲ ಹಲಸಿನ ಹಣ್ಣು ಕೀಳ್ತಾ ಇದ್ರು, ಅಲ್ಲಿ ಹೋಗೋಣ ಅಂತ ಅನ್ಕೊಂಡ್ವಿ. ಆದರೆ ನಮ್ಮ ಸ್ಥಿತಿ ಹೆಂಗಾಗಿದೆ ಅಂದರೆ ಇಲ್ಲಿ ನೋಡಿ,
ಅಯ್ಯೋ
ಕಾಲೆಲ್ಲ. ಸೊಮ್ಮೆ ನೀನು ಹೋಗಲ್ವಾ? ಯಾಕೆ? ಅವನ್ನೇ ಕಳಿಸು.
ಅತ್ತ ಯಾವಾಗ ಬರ್ತೀಯ? ನಮ್ಮೂರ್ ನೋಡಿ ಫ್ರೆಂಡ್ಸ್, ನಮ್ಮತ್ತೆ ಕಳೆ ಕೀಳ್ತಿದ್ದಾರೆ ಅಂತ ಅನ್ಕೋಬೇಡಿ. ಉಪ್ಸಾರು ಸೊಪ್ಪು ಏನದು? ಬೆರಕೆ ಸೊಪ್ಪ, ಬೆರಕೆ ಸೊಪ್ಪು ಕಿತ್ಕೋತಾ ಇದ್ದಾರೆ. ಏನಂತ ಇನ್ನೊಂದ್ಸಲ ಹೇಳು. ಏನ್ ಸೊಪ್ಪು ನೀವು ಕೀಳ್ತಾ ಇರೋದು ಅತ್ತೆ ಅವರೇ? ಬೇಳೆ ಸೊಪ್ಪು, ಬೇಳೆ ಸೊಪ್ಪು, ಬೇರ್ಕೆ ಸೊಪ್ಪು ಎಲ್ಲ. ಇವರು ನೋಡಿ ನಮ್ಮ ದೊಡ್ಡ ಸೋದರ ಮಾವನ ಹೆಂಡತಿ ಇವರು.
ಇನ್ನೇನಾಗ್ತಾನೆ ನೀನು ಬಜ್ಜಿ ಕೈ ಸೈತೀನಿ ಸೊಪ್ಪು ತಗೊಂಡು ನೋಡಿ.
ದೊಡ್ಡ.
ಇಲ್ಲಿ ಮಗಳೇ.
ಫ್ರೆಂಡ್ಸ್ ಏನು ಗೊತ್ತಾ, ಎಲ್ಲರೂ ಕರ್ಬೇವಿನ ಸೊಪ್ಪು ಗಿಡ, ನುಗ್ಗೆ ಸೊಪ್ಪು ಆ ಥರ ಕಿತ್ಕೋತಾ ಇದ್ದಾರೆ ನೋಡಿ. ನಾನು ಕಿತ್ಕೊಂಡಿದ್ದೀನಿ, ಆದರೆ ಇವಳಿಗೆ ಮಾತ್ರ ಕಿತ್ಕೊಳಕ್ಕಾಗ್ತಿಲ್ಲ ಪಾಪು ಎಡ್ಕೊಂಡೋಗಿ. ಅದಕ್ಕೆ ಇವಳು ಅವಾಗಿಂದ ಫುಲ್ ಯೋಚನೆ ಮಾಡ್ತಾ ನಿಂತವಳೆ. ಫುಲ್ ಯೋಚನೆ ಅಂದರೆ ಯೋಚನೆ.
ಕಮ್ಮಿನೇ ಆಗ್ಬಿಟ್ಲು ಯೋಚನೆ ಮಾಡಿ ಮಾಡಿ. ಅಯ್ಯೋ ಆಂಟಿ,
ಕರ್ಬೇವಿನ ಸೊಪ್ಪನ್ನ ನೋಡಿ ಒಂದು ವರ್ಷಕ್ಕಾಗ ಕಿತ್ಕೋತವ್ರೆ ಎಲ್ಲರೂ.
ಅಲ್ಲಲ್ಲಿ ಬೇರೆ ತೆಗಿತೊಳ ತೋರ್ಸಲ್ಲಿ, ಇಲ್ಲಿ ತೋರಿಸಿ ತೋರ್ತಿರೋದನ್ನ.
ಸೊ ಫ್ರೆಂಡ್ಸ್ ನೋಡಿದ್ರಲ್ವಾ, ಫ್ಯಾಮಿಲಿ ಎಲ್ಲ ಸೇರಿಕೊಂಡು ಹೇಗೆಲ್ಲ ಫನ್ ಮಾಡಿದ್ರು, ಹೇಗೆಲ್ಲ ಹರಟೆ ಹೊಡೆದ್ರು. ಹಾಗೆಯೇ ಈ ಥರ ಯಾವುದೇ ಒಂದು ಸಮಾರಂಭಗಳಾಗಲಿ ಹಬ್ಬಗಳಾಗಲಿ ಈ ಥರ ಎಲ್ಲರೂ ಒಟ್ಟಿಗೆ ಸೇರಿದಾಗ ಎಲ್ಲಾದರೂ ಒಂದು ಕಡೆ ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ಈ ಥರ ಒಂದು ಸಂತೋಷದ ಕ್ಷಣಗಳನ್ನು ಕಳೆಯೋಕ್ಕೆ ಪ್ರಯತ್ನ ಮಾಡ್ತೀವಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲದಕ್ಕಿಂತ ಮೊದಲನೇದಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವ್ಲಾಗ್ ಜೊತೆಗೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. Thanks for watching.